ನೋಡ್ರಿ, ನಮ್ಮ ಮನೆಗೆ ಇಬ್ರು ಅಣ್ಣ ತಮ್ಮರು ಬಂದಾರ ಫ್ರೆಂಡ್ಸ್. ಅಣ್ಣನು ಬಂದಾನ, ತಮ್ಮನು ಬಂದಾನ. ಹೆಣ್ಣಿನ ಜನ್ಮಿಗೆ ಅಣ್ಣ ತಮ್ಮರು ಬೇಕು ಅಂತೇಳಿ. ಸೊ ಈ ವರ್ಷ ಬಹಳ ಖುಷಿಯಾಗಿರೋ ಹಬ್ಬ ರಕ್ಷಾ ಬಂಧನ ಹಬ್ಬ ಅಂತಂದ್ರೆ ಇದೇ ವರ್ಷ ಅಂತ ಅನ್ಕೋತೀನಿ. ನಮ್ಮ ಹೊಸ ಮನೆಯೊಳಗ ನಮ್ಮ ಅಣ್ಣ ತಮ್ಮರು ಬಂದಾರ, ದೊಡ್ಡಮ್ಮ, ನಮ್ ಜಯ, ಜಯನ್ ಮಕ್ಳು ಹೊಸರು ಬಂದಾರ. ಫುಲ್ ಖುಷಿ ಅಂತ ಅನ್ಸಕತ್ತೈತಿ. ನಾನು ಕೂಡ ಪಾವ್ ಬಜ್ಜಿ ಮಾಡಿದ್ದೆ. ಬೆಳಗ್ಗೆ ಕಾಲ್ ಮಾಡಿದ್ರೆ, ಬಟ್ ಬರೋದು ಕನ್ಫರ್ಮ್ ಯಾವುದು ಅಲ್ಲ, ಇದೇ ತರೊಳಗನೆ ಇತ್ತು. ಹಂಗಾಗಿ ಒಂಥರ ಅಡೆಯಾದಂಗ ಆಕತ್ತಿತ್ತು. ಫೈನಲಿ ಬಂದಾರ. ನಾನು ಮತ್ತೆ ಜಯ ಇಬ್ರು ಸೇರಿ ರಾಖಿ ಕಟ್ತೀವಿ. ಅದಕ್ಕಿಂತ ಮುಂಚೆಕ ಪಾವನ ಬಿಸಿ ಮಾಡತ್ತೀನಿ ನೋಡ್ರಿ. ತುಪ್ಪಿನೊಳಗ ಸ್ವಲ್ಪ ಕೆಂಪು ಖಾರನ ಹಾಕಿ ಬಿಸಿ ಮಾಡಿ ಮೊದಲು ಪಾವ್ ಬಜ್ಜಿ ಕೊಡ್ತೀನಿ. ಸೊ ಆಮೇಲೆ ಎಲ್ಲರೂ ಕೂಡ ಯಾವ ತರ ಮಾತಾಡ್ತೀವಿ ಏನಂತ ತೋರಿಸ್ತೀನಿ. ಹೊರಗೆ ಹೋಗಿ ತೋರ್ಸಂಬ.
ए गुंड्या, ए वसा सर गुंड्या ना.
ए.
ಜಿರ್ಜಿರ್ ಒದರ್ತೈತೆ ಹಿಂದಗಡೆ.
अरे, लाईटी चालू कोण करताय?
ಕಡೆ ಕಡೆ ಒದರ್ತೈತೆ.
ए गुंड्या म्हण, गुंड्या म्हण. ए म्हण, गुंड्या.
ए गुंडू, गुंडू डार्लिंग.
ಯಾರಿಗೆ? ಅಯ್ಯೋ.
नाही, तुझं नाव नाही.
मला वाटतं ते याला चिडवायला लागले ते बाळाला.
ಯಾರಿಗಂತಾನ?
सुटून करणे देतो मला. आणि त्या पोराला गुंडू म्हणतो मी, त्या सुरूच्या.
मला वाटलं सरोच्या पोराला म्हणतं काय.
त्याला म्हणत म्हणत फिरायला पोराला. Bye bye. हा येईल. ए बाय बघितलं ना. हा क्लास शिकव.
अय डोरे.
ರೆಡಿ ಐತ್ ನೋಡ್ರಿ ಸದ್ಯಕ್ಕೆ ಹಾಸನ ರಾಖಿ ಕಟ್.
चालू झालं.
ವಿಡಿಯೋमध्ये कमेंट बघतो का?
हा, बघितलं.
गणेश किती कॉमेडी आहे, कॉमेडी किंग गणेश म्हणून. बघ, किती छान कमेंट केले.
घेतलंच होतं, वाटलंच होतं मला.
ನಮ್ಮ ಅಣ್ಣ ಭಾಳ ಸೈಲೆಂಟ್ ರೀ. ಅವ ಅಣ್ಣ, ಇವ ತಮ್ಮ.
सरळ बस रे तू.
आ आ आ आ आ.
ए बाबा, काय चाललं?
ए, येतच राहा आज, जायचं नाही. जयाला सोडून या तुम्ही, इथं मुक्कामलाच राहा हा.
रात भर नकंत कुदरकती.
ಅವತ್ತು ಹಂಗೆ ಆಗ್ಯದಲ್ಲ ನಾಲ್ ತಡ್ದಾಗ ಪಿಲ್ಲೆನ್ ಸಂಬಂಧ.
अरे आमचा लय विषय होता. रात्री 12 1 वाजेपर्यंत बसत.
ನಿಂದೆ ನಿಂದೆ ನೆನಪು ಮಾಡಿ ಬಾಣಕ್ಕಿ ಅವ್ವ. ನಿನ್ ಡೈಲಾಗ ಹೇಳ ಹೇಳ ನಗ್ಶ ನಮಗ.
ಯಾರ್ದು? ಯಾರು? ಗಣೇಶ?
ಗಣೇಶನೇ.
ಏನು?
ಕೇಳ ಅವನಿಗೆ ಏನಂದನ. ಯವ್ವ, ರಾಖಿಗಳು ರೆಡಿ ಆಗ್ಯಾವ ನೋಡ್ರಿ ಫ್ರೆಂಡ್ಸ.
अवघा आराम दिला.
ಏ.
ಏ, ಭಾರಿ ಐತ, ಭಾರಿ ಭಾರಿ.
जिंकलं बघ आम्ही.
ಕಸ ಹಸ್ತದ ಬಗ್. ಏ ಪಿಲ್ಲ, ಬಾರೋ.
हा, झालं झालं.
माकड माकड
कसा बसले बघ त्यांनी. गोऱ्या गोऱ्या.
काळ पडले अजून आता.
हा, अजून एकदा दे.
ಇವನು ಮಾಡಕತ್ತಾನ.
ಹ್ಞೂ, ಅವ್ವ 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 ಅವ್ವ, ಭಾರಿ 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 ಭಾರಿ.
ದೊಡ್ಡ ಪಿಲ್ಲು ಸಣ್ಣ ಪಿಲ್ಲು.
ಏ, ಮಸ್ತ್ ಪೋಸ್ ಕೊಡತ್ತ ನೋಡ್ರಿ.
ಹಾ.
ಹಾಂ, ಸೂಪರಾ, ಮಸ್ತೆ.
ಫ್ಯಾನ್ ಬಂದ್ करते का बघते टाटा लावल्या.
ಫ್ಯಾನ್ ಬಂದ್ ಮಾಡಲಿ.
Speed actor, speed.
ಈಗ ರಾಖಿ ಕಟ್ಟುವಂಥ ಫಂಕ್ಷನ್ ಶುರುವಾಯ್ತು. ಆ ಚಸ್ಮಾ ತೆಗಿ ರೋಜರ, ನಿನ್ ಫೇಸ್ ಚಂದಾಗ ಕಾಣ್ಲಿ.
आ ओ आ आ आ.
ಏಯ್, ಹೆಂಗ್ ಮಾಡ್ತಾನೆ ನೋಡ್ರಿ.
ಮತ್ತೆ ಅದೇ.
ಫ್ರೆಂಡ್ಸ, ರಕ್ಷಾಬಂಧನ್ ಹಬ್ಬ ಆಗಿ 3-4 ದಿನ ಮ್ಯಾಗ ಆಗೋಯ್ತು ಫ್ರೆಂಡ್ಸ್. ಈಗ ವೀಡಿಯೋ ಹಾಕಕತ್ತೀನಿ ರೀ, ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ನಿನ್ನೆ ಮೊನ್ನೆನೂ ಕೂಡ ನಾನು ವೀಡಿಯೋ ಹಾಕಿರಲಿಲ್ಲ. ಸೊ ನಿನ್ನೆ ಮೊನ್ನೆ ಹಾಕಿದ್ರೆ ಈ ವಿಡಿಯೋ ನಿಮ್ಗೆ ಆಲ್ರೆಡಿ ಸಿಕ್ಬಿಡ್ತಿತ್ತು. ಸ್ವಲ್ಪ ಬ್ಯುಸಿ ಇದ್ದೀನಿ, ಯಾವ ಕೆಲಸದೊಳಗೆ ಬ್ಯುಸಿ ಇದ್ದೀನಿ ಅಂತೇಳಿ ಬರೋ ಲಾಗ್ದೊಳಗೆ ನಿಮ್ಗೆ ಗೊತ್ತಾಗ್ತದೆ ನೋಡಿರಿ. ಸ್ವಲ್ಪ ಯಾಕೋ ಹೆಲ್ತೂ ಕೂಡ ಅಪ್ಸೆಟ್ ಆದಂಗೂ ಆಗಿತ್ತು. ಹಾಗಾಗಿ ನನಗೆ ವೀಡಿಯೋ ಮಾಡೋದಕ್ಕೆ ಆಗಿರಲಿಲ್ಲ. ಎಷ್ಟೇ ಬಡ್ದಾಡ್ಕೊಂಡು ಮಾಡಿರಿ ಫ್ರೆಂಡ್ಸ, ಎಷ್ಟು ಮಾಡಿದ್ರು ಜೀವನದಾಗ ಕಡಿಮೆನೇ ಅಂತ ಅನಿಸ್ತದೆ ನೋಡಿರಿ. ಸಂಸಾರದ ಜಂಜಾಟ ಭಾಳ ಅಂದ್ರೆ ಭಾಳ, ಏನು ಹೇಳೋಕ್ಕಾಗಂಗಿಲ್ಲ ಫ್ರೆಂಡ್ಸ. ಸೊ ಇರಲಿ, ಪರವಾಗಿಲ್ಲ. ವಿಡಿಯೋನ ಯಾರೆಲ್ಲ ಮಿಸ್ ಮಾಡ್ಕೊಂಡ್ರೆ ಕಮೆಂಟ್ ಮಾಡಿ ಹೇಳ್ರಿ. ಶಾರ್ಟ್ಸ್ ವಿಡಿಯೋ ಅವಾಗವಾಗ ಒಂದೊಂದು ಅಪ್ಲೋಡ್ ಮಾಡಿ ಬಿಡ್ತಾ ಇದ್ದೀನಿ ರೀ. ಸೊ ಎಲ್ಲರೂ ನೋಡಿರಿ, ಆದಷ್ಟು ವೀಡಿಯೋಸ್ನ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊತೀನಿ. ಸರೂನು ಕೂಡ ವಿಡಿಯೋ ಊರನ್ನ ಹಾಕಕತ್ತಾಳ್ರಿ. ಎಲ್ಲರೂ ಕೂಡ ಸಪೋರ್ಟ್ ಮಾಡಿರಿ. ಸಿದ್ಧಾರ್ಥ್ ಫ್ಯಾಮಿಲಿ ಚಾನಲ್ದವ್ರಿಗೂ ಕೂಡ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊತೀನಿ. ಸೊ ಇವಾಗ ನೋಡಿರಿ, ಮೊದಲ ಎಲ್ಲ ಕುಂಕುಮ ಹಚ್ಚಿ ಅಕ್ಷತೆ ಎಲ್ಲ ಇದು ಮಾಡಿದರು ಜಯ. ಅದಾದ್ಮ್ಯಾಗ ಮತ್ತೆ ನಾನು ಕೂಡ ಎಲ್ಲರಿಗೂ ಕುಂಕುಮ ಹಚ್ಚಿ ರಾಖಿ ಕಟ್ಟುವಂಥ ಸದ್ಯಕ್ಕೆ ಸಿಚುವೇಶನ್ ನೋಡಿರಿ. ಅಲ್ಲಿ ಅವ್ರ ಮನೆಯೊಳಗೆ ಬಂದಿದ್ರು ಇಲ್ಲೇ ಇಬ್ಬರು ಕಟ್ಟಿದ್ರಾಯಿತು ಅಂತೇಳಿ ಕೇಸಿ ಜಯನೂ ಕೂಡ ನಮ್ಗೆ ನಾವಿಬ್ಬರು ಇಲ್ಲೇ ಕಟ್ಟಮ್ಮಂತಂದ್ಲು. ಹಾಗಾಗಿ ಆಕಿನೂ ಅಲ್ಲಿಂದ ರಾಖಿ ತೊಗೊಂಡು ಬಂದಿದ್ಲು, ನಾನು ಕೂಡ ರಾಖಿ ತರಿಸಿದ್ದೆ. ಸೊ ಈಗ ಇಬ್ಬರು ಅಕ್ಕ ತಂಗಿಯರು ಸೇರಿಕೊಂಡು ಅಣ್ಣ ತಮ್ಮಂದಿರಿಗೆ ರಾಖಿ ಕಟ್ಟುವಂಥ ಹಬ್ಬ ನೋಡಿರಿ. ಈ ವರ್ಷ ಫುಲ್ ಮಸ್ತ್ ಖುಷಿ ಅಂತಲೇ ಹೇಳ್ಬೋದು. ಇಷ್ಟು ವರ್ಷಿನೊಳಗೆ ಇದೇ ಫಸ್ಟ್ ಟೈಮ್ ನೋಡಿರಿ ಇಬ್ಬರು ಅಣ್ಣ ತಮ್ಮಂದಿರು ಬಂದಿದ್ದಾರೆ. ಸೊ ರಾಖಿ ಕಟ್ಟುವಂಥದ್ದು. ಅದರೊಳಗೆ ಜಯನ ಎರಡು ಮಕ್ಕಳು ಕೂಡ ಬಂದಿದ್ದಾರೆ. ಜಯ, ನಾನು, ಹೊಸರು ಒಂಥರ ಸಂಭ್ರಮ ಮಸ್ತ್ ಆಗಿತ್ತು ಅಂತಲೇ ಹೇಳ್ಬೋದು ನೋಡಿರಿ ಫ್ರೆಂಡ್ಸ. ಈ ಥರ ಖುಷಿ ಸಿಗೋದು ಭಾಳ ಅಪರೂಪ. ಬಟ್ ಎಲ್ಲರೂ ಕೂಡ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ನಮ್ಮ ಗಣು ಇದ್ದರು ಅಂತೂ ಫುಲ್ ಕಾಮಿಡಿ, ನಿಮ್ಗೆ ಗೊತ್ತೇ ಇರ್ತೈತಿ ಎಲ್ಲರಿಗೂ.
ಎಲ್ಲ ಹ್ಯಾಂಗ್ ಕೂಡಿ ಬಂದ ನೋಡಿ ಇವತ್ತು.
ಇಲ್ಲವ, ನಾನು ಅಂದೆ, ಈ ಸರಿ ಸವಿತನ ಮೇಲೆ ಹೋಗಿ ಬರ್ಬೇಕಪ್ಪ ಭಾಳ ದಿನ ಆತಂದೆ. ಏ ಯಾಕಂತ ತೋರವ, ನಾ ಹೋಗಮ್ಮ, ನಿಮ್ಮವ್ವ ಮೊನ್ನೆ ಬಂದಾಗ ಅಂದ್ಲಲ್ಲ, ನಾ ಹೋಗೇ ಇಲ್ಲವ ಈಗ ಶನಿವಾರಾಗ ಅಂತಂದೆ.
मी काय म्हणतो, आमचं झालं ना, आम्ही उठतो, मग त्यांना यांना बोलू दे बारक्यांना.
चालते की.
ನಾ ಬರ್ತೀನಲ್ಲ, ಗಾಡಿ ತೊಗೊಂಡು ಬರೋರ ದಿಕ್ಕಿಲ್ಲ ಇಲ್ಲಿ ಇವ್ರ ಮನ್ಯಾಗ. ಆ ಸಿದ್ದು ಒಂದು ಕಡೆ.
ಈ ಕಡೆ ಅಲ್ಲ, ಹೌದ್ ಬೇ. ಈ ನನಗನ ಎಲ್ಲಿ ಆಗುತ್ತೆ ಹೇಳು, ಇಲ್ಲಿ ಇಲ್ಲಿ ಆಕಿಂದು ನಂದು ಸೇಮ್ ಐತಿ.
ಹ್ಞೂ.
ಒಬ್ಬೊಬ್ರಿಗೆ ಬರ ಹಾದಿ ಇಲ್ಲಿ ಇವು.
ಮತ್ತು.
बस बस.
ಅಲ್ಲ,
ಬಾಳ ದೂರ ಆತೈತಿ.
ಆದ್ರ ನಾವು ಅಡ್ಡಾಡೋರಲ್ಲ.
ಇವ್ರಿಗೆ ನಮಗ್ ಬಾಳ ದೂರ ಆತದ.
ಹೌದು, ಒಂದು ಊರಿಗೆ ಹೋದಂಗೆ ಆಗತ್ತೆ.
ಹ್ಞೂ ಮತ್ತ.
ಜಯನೂ ಇಲ್ಲೇ ಇರ್ತಾಳೆ, ನಾನು ಇಲ್ಲೇ ಇರ್ತೀವಿ, ಒಂದೇ ಊರಾಗ ಇರ್ತೀವಿ ಅಂತ ಅನಿಸ್ತೈತ್ರಿ ಫ್ರೆಂಡ್ಸ. ಒಬ್ರಿಗೊಬ್ಬರು ಭೇಟಿ ಆಗಕ್ಕೆ ಆಗಂಗಿಲ್ಲ. ನಮಗೂ ಯಾವಾಗಾರ ಒಮ್ಮೆ ಕೂಡಬೇಕು ಆರಾಮ್ ಸೀರೆ ಅಂತ ಅನಿಸ್ತೈತಿ, ಕಷ್ಟ ಸುಖ ಮಾತಾಡ್ಬೇಕಂತೇಳಿ. ಏನು ಮಾಡ್ತೀರಿ ಫ್ರೆಂಡ್ಸ, ನಮಗೂ ಹೋಗಕ್ಕೆ ಬರೋಕೆ ಒಬ್ಬೊಬ್ಬರಿಗೆ ಆಗ ಅದಲ್ಲ.
ನೋಡಿದ್ರು
काढली का नाही?
हा.
ಆಕರ.
ए.
तिकडे येतं आवतात त्याच्या.
ए, तू दादाचं पकड घास.
हम्म. फोटो फोटो काढ.
तू दादाचा पकड घास. राखी बांधायसारखं.
ಎರಡು ಕೈ ಹಿಡಿತೇವೆ. ಹ್ಞೂ ಹ್ಞೂ.
झालं का नाही?
ರಾಖಿದ ಜಾಗ ಕಿಡಿಬೇಕ ಕಟ್ಟಿ ಜಯ. ರಾಖಿ ಕಟ್ತೀವಲ್ಲ, ಅಲ್ಲಿ ಹಿಡಿಬೇಕು. ಹ್ಞೂ.
ಅರೆ ಬಾಬಾ, ಅವಘಡ.
ಎರಡು ಕೈ, ಎರಡು ಕೈ ಹಿಡಿಬೇಕು.
अगं बांध मी काढले.
झालं ना?
ಅರೆ ಇರ್ಲಿ ಬಿಡಿ, ಅವ ಆಟೇನ್ ಇದಾಗ.
ए, तुम्ही असं करा, माझ्या ताकद आमची बहिणी आहे म्हणून करा.
नको नको, नंतर करू आपण.
हे असं करा, असा.
नाही, फोटो काढतो करू आपण.
फोटो काढायला लागले की.
नंतर काय फोटो काढताना काढू की.
हे आता कर बे.
तसे तसं सेपरेट आहे बघ. आमदार आमदार इकडे आमदारने दिली बघ पोच. हा बघ, बस का.
अवघड ಐತೆ ಅವ.
आमदारची पोच दिली बघ.
घे अजून घे.
अजून काय पाहिजे घे बाय.
हा हा, तुला
ಅವಾಗ ಪೇಡೆ ತತ್ತದ.
थांब थांब, थोडं देतो, थांब तुला लई. थांबा, देतो तुला. ए हे हे हे, यातलं मी थोडं चावतो आणि त्याला देतो.
झाला. आता तुझा कार्यक्रम आहे बघ स्नेहा.
ए, थोडं ठेवा, थोडं ठेव, थोडं ठेव.
ये ज्या ते हे आणते का?
ए, खा रे.
त्या देते ना.
खा तिथं हाय.
ಆಯ್ತು, ಅದಲ್ಲ ಅಲ್ಲಿ.
ते व्हिडिओ काढते, एवढं घाबरवू लागले ते व्हिडिओ मध्ये.
काढले का?
कोण मी?
तू ओरडायला लागली, तसं घाबरलं नाही ते.
मी काय घाबरलो देव?
चाव चाव चावा.
अहो, नाही नाही नाही.
ಅಯ್ಯ, ಅವು ಏನೋ ತಂದಿರಲ್ಲ ಕ್ಯಾಕ್ಲೆ.
हा, ते तर म्हणतो, ते घेऊन
ಇವ್ರಿಗೆ.
ಅವು ಈಗ ಕೊಡೋದೈತಲ್ಲ.
या.
ಹಾಂ, ಅವ್ರು ಕೊಡ್ಬೇಕಲ್ಲ.
ಈಗ ಕೊಡ್ತಾನ.
तुम्ही असंच बसा, तू कर जा. सकाळी कसं केली?
अरे, आधी आमचं एक एक घे, नंतर त्यांचं हे करावं.
हा हा, थांब,
असं का?
येतं हे पोच घे का?
आपलं संपू दे, थांब
सेमच सेम.
इथं कर.
स्नेहा, 2 मिनिट थांब.
2 मिनिट थांबा.
धर बाळा.
दे बाळा.
हा, करा.
हा, थांब देत, थांब देत, थांब.
दे बाळा.
ಈಕಿ ನೋಡಿ ದೇಬಾಳ ಅಂತ.
तुला खायचं नाही ते?
बस रे, सगळ्यांना एकदमच फोटो काढ मावा.
सेमच आहे.
थांब बस.
सेमच आहे का नाही?
बसून द्यायचं असतं.
अरे हो, बसून देतो, थांबा जरा.
उभं राहून देत आहे.
बच्चे की जान लाओगे तुम लोग हैं?
ಆಕಿ ತಾಟ್ ಕೈ ಗಿಡದಾಗ ಹಾಕು. ಏ ಸೇತ ಬಾ ನೀ ಕಡೆ.
ಬಂದ.
ಅದನ್ನ ಕೊಡೋಕಿ ಕೈ.
ಹಾ, ಬಂದ. ಅವ ಕುಂಡ್ರಿಲಿ.
ಅರೆ ಬಾಯಿ, ಕುಂದ್ರಲ್ಯಾರ ನಿಂದ್ರಲ್ಯಾರ, ನೀ ಬಾಯಿ ಕಡೆ.
कोंडरली.
ಹಾ, ಅದು ಕುಂದ್ರಿ ದಾದಾ. हा, एकदम इकडे बघा सगळा.
हे टोपी बसली का बरोबर माझी?
हा.
एक नंबर.
हा.
हे संपला विषय.
हा, ए वा वा वा, ದಡ ಈ ಕಡೆ ನೋಡ್ಬೆ. ಏ ಗಣಪಗ ಮದುಮಗನ್ ಕಳೆ ಬಂದದವ. ಸ್ನೇಹ, ಈ ಕಡೆ ನೋಡ.
ಹೌದು.
ಅದಿಲ್ಲ.
ಹಾ.
ಎಲ್ಲಾರು ಫಿಕ್ಸ್ ಆಗ್ತದ ಈಗ.
ನನಗೂ ಅನ್ಸ್ತದ.
माझं पण आहे.
तुझं नाही, तुझं गुंड्याचा लुक यायला लागले.
ದರ್ ಮಮ್ಮ ಈ ಕಡೆ छान फोटो काढ बघ सांगायला लागले आता.
छान फोटो काढा बघ, लक्षात ठेव हा.
ಹೌದಮ್ಮ, ಈಗ ಮದಿ ಮದಿ ಮಗನ ಜೊತೆ ಕಾಣಕತ್ತದ.
ಅದ ತಾಟ್ ತಗೋ ಕೈಯಾಕ. ಇಬ್ರು ತಗೊಂತೀರ ನೋಡ್ರಿ, ಇಬ್ರಿಗೆ ಹಾಕ್ತಾರ.
हा.
बरं झालं. आता हे द्यायचं ना, हे ते दे, थांब.
ಈಗ
ताट वेगळं वेगळं पाहिजे होतं ना. अरे तुम्ही एक एक घ्या, कारण ताट एकच आहे ना.
आरती ना.
नाही, फोटो काढायला आले ते, थांब.
फोटो काढ. कसं आता करायचं ना.
काय?
ಹಾ, ಫೋಟೋ ತಗೊಳಸತಿ.
थांब थांब वा.
इकडं तोंड असते आरतीच.
ते घे इकडं.
हा.
ते घे बरं.
हा, काढच नाही.
त्यांना बघेच नाही.
काढली.
इथे असती ग मामा, इकडे बघ म्हणा, बघत नाही का?
काढली ना.
काय काय हे आज कसं करते बाय बायकोला?
वा, ही काय रे, बघ असंच करते.
वा वा, चलो गिफ्ट लो अपना अपना.
कुठे गेल्या?
अरे म्हणलं एकेकाने केला असता ना, म्हणजे आता आम्हाला दोघांना द्यायचं आहे ना, तुला एक द्यायचं, तिला एक द्यायचंय.
हा. हा.
मग आधी एकीने घ्या, नंतर मग दुसरीने घ्या, असं म्हणतोय मी.
हा, बरोबर.
बरं ठीक आहे, मी साईडला सरकू का?
कळलं का मला काय म्हणायचंय?
कसं कसं?
हा, कळालं कळालं.
ಕುರ್ಚದ ಮೇಲೆ ಕುಂತ ಬಿಡಲ್ಲ.
अगं दोघांना आम्ही दोघं जण तुम्हाला एकाला देणार, आम्ही
हा,
ಏ ಗಣು,
दोघं जण एकाला
असं.
ए ये तू ये.
देणार.
असं का?
हा.
ನೀ ಹೋಗ ಅಲ್ಲಿ ಕೊಂದು ಮೊದಲು.
हा, ओके, हा ठीक आहे, चल.
हे भारी झाली की. बर, छान काढ ग तू. का असं हालचाल करायचं नाही व्हिडिओ.
हे हे ताट घेतली का?
एक तरी घेऊ.
ಅದನ್ನ ತಗೊಂತೇನೆ ನೋಡು.
ताटामध्ये कशाला, असं दिलं तरी चालते की.
हे देतो की असंच.
हां, बरं ठीक आहे. हा, ताट नाही इकडं मग.
वा वा, हे छान आहे की रक्षाबंधन मस्त. वा वा, मस्त काढ ग, फोटो काढ गे.
चांगलं काढा, चांगला फोटो नाही आला.
हे आले आले, एक नंबर आले.
अगं ते का?
हे असं धरू का?
हा.
उलट हा.
ओके.
आले ना. ओके, thank you. तू ये.
हम्म.
तू पहिला याच्या.
आता आहे ना, तू
त्याला काय करते? हा. चांगलं करा, नाहीतर तुला पैसे देणार नाही. काढली का?
हम्म.
हा चल.
Thank you.
या अजून हा ताई साहेब या. ते घेऊन आपले कोणाचे आपले ना?
थांब देते.
हा बाय ते दे माणूस.
बघ बाई, भारी आले आज.
हा.
इकडे पकड याला, ते सोड, तिथं नको पकडू.
बास बास, जास्त नाही खायचे.
ಹ್ಞೂ.
दात किडतात, बास.
ಎರಡು ಹಿಡಿ ಹಂಗೆ.
बस, ते तुलाच आहे. ओके. तूच घेऊन जाणार ते. हम्म?
ಹಾಂ, ಗಡು ತಗೋ.
हा, ಕೊಡ್ತೇನೆ. हे तैसा तुमचे.
हम्म.
हा.
Thank you.
हा, ओके, थांब. आता हे दोन तू पकड बाबा, थांब. तू तिला दे, मी त्याने मला देते.
म्हणजे कोण कोण? हा हा.
कळला का? हा.
हा.
तू मला दे, हे दोन मला दे, हे
एका हातात.
हा हा, चल धर बाबा, इधर.
दोन तिला दे.
उलट धरले आपण बाळा, थांबा.
मागं आरती आहे का जे?
ಹಿಂದೆ ಆರ್ತಿ ಅದ.
चला.
ते पोटा काढायला किती कंजूस करते बघ.
एक दोन एक्स्ट्रा घ्यायचे.
ಆಕಿಗೆ.
चांगलं नाही आलं का डिलीट करून चांगलं ठेवतात.
बास बाबा, जास्त दात किडतात.
आता तुझा बघ, हे माझे पैसा घे ग.
हा, खाल्लं ना तू? दोन खाल्ले ना?
ओके, झालं आता.
हा.
हा.
दीदी, हा, ए रे बा.
हा हा हा, सावकाश मग, सावकाश कर.
ಇವ್ರಿಗೆ ಹಚ್ಚ.
ಫ್ರೆಂಡ್ಸ, ಪಿಲ್ಲುಗ ಸ್ನೇಹ ಬೆಳಗ್ಗೆನೆ ರಾಖಿ ಕಟ್ಟಿದ್ರು ನೋಡ್ರಿ. ಮತ್ತು ಜಯನ್ ಮಕ್ಕಳು ಸ್ನೇಹಾಗ ತಮ್ಮದೇರು ಆಗ್ತಾರೆ. ಇವು ಈ ವರ್ಷ ಅಂತೂ ಬಂಪರ್ ಲಾಟ್ರಿ ಅಂತಲೇ ಹೇಳ್ಬೋದು. ಈ ಒಂದು ಸಂದರ್ಭ ಯಾರೇ ಸಿಗುತ್ತೆ ಹೇಳ್ರಿ. ಇದು ಕೂಡ ಒಂದು ಖುಷಿ ವಿಷಯ. ಸೊ ಹಂಗಾಗಿ ಅವರಿಬ್ಬರು ತಮ್ಮದೇರಿಗೂ ರಾಖಿ ಕಟ್ಟಿದ್ಲು. ಸರುಗ ಹೆಂಗೆ ಓಮು ಶ್ರೀ ಬ್ರದರ್ ರೀ, ಜಯಾಗುನು ಹಾಗೆ ವಿರಾಜ್. ಮತ್ತು ಇವನ್ ಸಣ್ಣವನ ಹೆಸರು ನನ್ನ ಪಟಕನ ಬರೋದೇ ಇಲ್ರಿ. ದೊಡ್ಡವನ ಹೆಸರು ವಿರಾಜ, ಸಣ್ಣವನ ಹೆಸರು ವಿಲಾಸನ ಏನೋ ಅಂತ ಅನ್ಕೋತೀನಿ. ಪಟಕನ ನಂಗೆ ಹೆಸರು ಬರೋಂಗಿಲ್ಲ. ದೊಡ್ಡವನ ರೂಢಿ ಭಾಳ ಇತ್ತು. ಸೊ ಇವನು ಕ್ಯೂಟಾಗಿದೆ ನೋಡ್ರಿ. ಇವ ಸಣ್ಣವ ಸೇಮ್ ಟು ಸೇಮ್ ನಮ್ಮ ಓಮನ್ ಥರ, ಇವ ದೊಡ್ಡವ ಸೇಮ್ ಟು ಸೇಮ್ ನಮ್ಮ ಶ್ರೀ ಥರ ನೋಡ್ರಿ. ಇಬ್ಬರು ಸರನ್ ಮಕ್ಕಳು ಜಯನ್ ಮಕ್ಕಳು ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನ್ ನೋಡೋಕ್ಕೂ ಹಂಗೆ, ಇಬ್ಬರು ಮಕ್ಕಳು ಸ್ವಭಾವನೂ ಹಂಗೆ ಐತಿ. ಸೊ ಈ ಇಬ್ಬರು ತಮ್ಮದೇರ್ಗು ಕೂಡ ಸ್ನೇಹ ರಾಖಿ ಕಟ್ಟಿದಳು. ಹಾಗೇನೆ ಅವರು ಕೂಡ ಕ್ಯಾಶ್ ಗಿಫ್ಟು ಮಾಡಿದರು. ನಿಜ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಎಲ್ಲರೂ ಬರ್ತಾರಂತೇಳಿ. ನಾನು ಹಾಗೆ ಹಾಕಂಗೆ ಎಲ್ಲರಿಗೂ ವಿಶ್ ಮಾಡಂಗೆ ವಿಶ್ ಮಾಡಿದ್ದೀನಿ ರೀ. ಮತ್ತು ನಮ್ಮ ದಾದಾ ಏನೈತಿ, ಎಲ್ಲದೇವ ನಾ ಬರ್ತೀನಿ ಅಂತಂದ. ಅದಾದ್ಮೇಲೆ ನಾನು ಎಲ್ಲದೇವ ಅಂತ ಅಷ್ಟೇ ಕೇಳಿದೆ, ಎಲ್ಲಿದೇವ ಅಂತ ಕೇಳಿದೆ. ಅದಕ್ಕೆ ನಾನು ಎಲ್ಲಿಗೆ ಯಾವಾಗ ಹೋಗ್ತೀನಿ ರೀ, ಸುಮ್ಮನೆ ಹಂಗೆ ಜಸ್ಟ್ ಜೋಕ್ ಮಾಡಿದೆ. ಆಮೇಲೆ ನಿಮ್ಮ ಮಾಮ ಅಮೇರಿಕಕ್ಕೆ ಕರ್ಕೊಂಡು ಹೋಗ್ಯಾನಪ್ಪ ಅಂತೇಳಿ. ಹೌದಾ, ನಾ ಬರ್ಬೇಕಂತ ಅಂದ್ಕೊಂಡಿದ್ನಲ್ಲ ಅಂತಂದ ಮೆಸೇಜ್ದಾಗನೇ ವಾಟ್ಸಪ್ದಾಗ. ಅದಕ್ಕೆ ಅಯ್ಯೋ ಬಾ, ಯಾವಾಗ ಬಂದು, ಇಲ್ಲೇ ಬಂದೇನಂತ ಕೇಳಿದೆ. ಮತ್ತು ನೀ ಅಮೇರಿಕಕ್ಕೆ ಹೋಗಿ ಅವ ಮಾಮನ ಕೂಡ, ನಾ ಅಮೇರಿಕಕ್ಕೆ ಬರೋಕೆ ಆಗಂಗಿಲ್ಲ ಅಂತೇಳಿ ಮೆಸೇಜ್ ಮಾಡ್ದೆ. ಮತ್ತು ವಿಡಿಯೋ ಕಾಲ್ ಮಾಡಿ ಮಾತಾಡಿದ್ವಿ, ಎಲ್ಲರೂ ಮಾತಾಡಿದರು. ಸೊ ಬರ್ರಿ ಅಂತ ನಾನು ಸಾಯಂಕಾಲ ಬಂದ್ರು ನೋಡ್ರಿ. ನಾನು ಮಧ್ಯಾಹ್ನನೇ ಬಾ ಅಂತ ಹೇಳಿದೆ ಆರಾಮ್ಸಿರಿ, ಬಟ್ ಅವ್ರಿಗೂ ಬರೋಕ್ಕಾಗಿರಲಿಲ್ಲ. ಹಾಗಾಗಿ ಸಾಯಂಕಾಲ ಬಂದರು. ಜಾಸ್ತಿ ಗಡಬಡ ಮಾಡಕತ್ತಿದ್ರು ಫ್ರೆಂಡ್ಸ್, ಲಗುಟ್ ಲಗುಟ ಆಗಲಿ ಆಗಲಿ ಅಂತ ಹೇಳಿ. ಯಾಕಂದ್ರೆ ಸಂಜೆ ಮಾಡಿ ಮಳೆ ಅಂತೂ ಇವಾಗ ಗೊತ್ತೈತೆ ನಿಮ್ಗೆ, ಮಳೆ ಯಾವಾಗ ಹೆಂಗೆ ಬರ್ತದೆ, ಸಾಯಂಕಾಲ ಆದ್ಮ್ಯಾಗ ಒಮ್ಮೊಮ್ಮೆ ಹತ್ತಿದ ಮಳೆ ಬಿಡೋದೇ ಇಲ್ಲ, ಹಾಗಾಗಿ ಹೈರಾಣ ಆಗುತ್ತೆ ಅಂತೇಳಿ ಅವ್ರು ಅನ್ನಕತ್ತಿದ್ರು. ಸೊ ಗಣಂದು ಕಾರ್ ಐತ್ರಿ, ಬಟ್ ಅವ್ರು ಅಲ್ಲಿಂದ ಒಬ್ಬನೇ ಜರ್ನಿ ಮಾಡೋದು, ಡ್ರೈವಿಂಗ್ ಮಾಡ್ಕೊಂಬರೋದು ಹೈರಾಣ ಆಗುತ್ತೆ ಅಂತೇಳಿ ಸೊ ಇದರಲ್ಲೇ ಬಂದಿದ್ದರು ಗಾಡೀಲೇ. ಹಾಗಾಗಿ ಇವಾಗ ನೋಡ್ರಿ ಇಬ್ರಿಗೂ ತಮ್ಮದರಿಗೆ ರಾಖಿ ಕಟ್ಟಿದ್ಲು, ಪಿಲ್ಲುಗೆ ಬೆಳಗ್ಗೆ ಕಟ್ಟಿದ್ಲಲ್ಲ, ಹಾಗಾಗಿ ಜಸ್ಟ್ ಎಲ್ಲರಿಗೆ ಸೇರಿ ಆರತಿ ಮಾಡಿದಳು ನೋಡ್ರಿ. ಅದು ಒಂಥರ ಚೆನ್ನಾಗಂತ ಅನಿಸ್ತೈತಿ. ಅಕ್ಕ ತಮ್ಮ ಅಣ್ಣ ತಂಗಿಯಂದಿರಿಗೆ ಇದೊಂದು ರಾಖಿ ಹಬ್ಬ ಭಾಳ ಖುಷಿ ಅಂತ ಅನ್ನಿಸ್ತೈತಿ. ಸಿಕ್ಕಾಪಟ್ಟೆ ಖುಷಿ ಆಯಿತು ಈ ವರ್ಷ ಅಂತೂ ಕೂಡ. ಎಲ್ಲೇ ಆಗಲಕ್ಕ ಸಣ್ಣ ಮಕ್ಕಳದೇ ಜಾಸ್ತಿ ಆ್ಯಕ್ಟಿವಿಟಿ ಇರ್ತೈತಿ, ಸಣ್ಣ ಮಕ್ಕಳದನ್ನ ನೋಡೋಕೆ ಖುಷಿ ಅಂತ ಅನಿಸ್ತೈತಿ. ಈ ಮಂದಿ ಕೂಡ ಈ ಜಯನ್ ಮಗ ಒಬ್ಬನೇ ನೋಡ್ರಿ ಇಷ್ಟೆಲ್ಲ ನಮ್ಗೆ ಎಂಟರ್ಟೈನ್ಮೆಂಟ್ ಕೊಡವ. ಹಾಯ್ ಮಾಡಂದ್ರೆ ಹಾಯ್ ಮಾಡ್ತಾನೆ, ಏ ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಾನೆ. ನಮ್ಮ ಗಣನ ಬಾಲನ ಬಡಿತಾನೆ ನೋಡ್ರಿ ಯಾವಾಗ ಬಂದ್ರೂ. ಒಟ್ಟು ಗಣು ಬೇಕ್ರಿ ಅವನಿಗೆ, ಗಣೇಶನ ಫೇವ್ರೇಟ್ ಹಳೆಯ ಅಂತಲೇ ಹೇಳ್ಬೋದು. ಹಳೆಯಂದು ಮಾವಂದು ಕಾಂಬಿನೇಷನ್ ಅಂತೂ ಸಖತ್ತಾಗಿರ್ತೈತಿ. ಇವರು ಅಷ್ಟ್ರು ಫುಲ್ ಕಾಮಿಡಿ, ಫುಲ್ ಬಿಂದಾಸ, ಮಸ್ತ್ ಎಂಜಾಯ್ ಇರ್ತಾರೆ ರೀ. ಗಣೇಶನು ಹೆಂಗದ ನೀವು ನೋಡಿರಿ, ಆದ್ರೆ ಶಿವಣ್ಣಂದು ಜಾಸ್ತಿ ನೀವು ವಿಡಿಯೋದೊಳಗೆ ಅಷ್ಟು ನೋಡಿರಲಿಲ್ಲ. ಯಾಕಂದ್ರೆ ಅವನಿಗೆ ಇವಾಗ ಬ್ಯುಸಿ ಇರ್ತಾನೆ ರೀ, ಅವನು ಕೂಡ ಜಾಬ್ಗದು ಹೋಗ್ತಾನಲ್ಲ, ಸೊ ಹಾಗಾಗಿ. ಬಟ್ ಮೊದಲೆಲ್ಲ ಮದುವೆಕಿಂತ ಮುಂಚೆಕೆಲ್ಲ ಸಿಕ್ಕಾಪಟ್ಟೆ ಬರೋನು ಅಣ್ಣ. ಈಗ ಅವನದು ಕೂಡ ಆ ಕಡೆ ಈ ಕಡೆ ಎಲ್ಲ ಮತ್ತು ಬ್ಯುಸಿ ಆಗಿಬಿಟ್ಟನ ಅಣ್ಣ. ಸೊ ಗಣೇಶ ಬರ್ತಿರ್ತಾನೆ ರೀ ಅವಾಗ ಅವಾಗ, ಈಗ ಫ್ರೀ ಬರ್ಡ್ ಅದಾನ ಅವನು ಕೂಡ. ಸೊ ಎಲ್ಲ ರೀತಿಯಿಂದನೂ ಕೂಡ ನಮ್ಮ ಫ್ಯಾಮಿಲಿ ಫಂಕ್ಷನ್ ವ್ಲಾಗು, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ನಮ್ಮದೆಲ್ಲನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾನೆ ಇರ್ತೀನಿ. ಈ ಥರ ಫೋಸ್ ಕೊಡ್ರಿ, ಹಂಗೆ ಫೋಸ್ ಕೊಡ್ರಿ, ಫೋಟೋ ತೆಗಿತೀನಿ ಅಂತ ಹೇಳಕತ್ತಿದ್ದೆ. ಪಾಪ ಹೇಳ್ದಂಗೆ ಕೇಳಕತ್ತಿದ್ರು ಇಬ್ಬರು, ಒಬ್ಬ ಅಣ್ಣ ಒಬ್ಬ ತಮ್ಮ ನೋಡ್ರಿ ಫ್ರೆಂಡ್ಸ್, ಇಬ್ಬರು ಸಖತ್ತಾಗಿ ಕಾಣ್ಸಕತ್ತಿದ್ರು. ನಂದೇ ದೃಷ್ಟಿ ಆಗತ್ತಂತ ಕೇಸ್ ಅನ್ಕೊಳಕತ್ತಿದ್ದೆ ನಾನು. ಸೊ ಈ ವಿಡಿಯೋ ಹೆಂಗೆ ಅನ್ಸುತ್ತಾ ಕಮೆಂಟ್ ಮಾಡಿ ತಿಳಿಸ್ರಿ.
बरं बरं,
ಕನ್ನಡದಾಗ ಹೇಳು, ಕನ್ನಡದಾಗ ಹೇಳು.
पण लवकर किती वेळ असते? करोडपती हो, अरबपती हो.
बस बस. चला, ए, थांब काय बाई.
Sorry sorry.
मागे सर जरा.
Mistake, my mistake.
इकडे इकडे, मला जरा जास्त जागा लागते.
ವಾ ವಾ ವಾ.
ये दीवार पीछे क्यों नहीं सरकती?
तू लखपती, करोडपती, करोडपती सब हो, अरबपती हो.
ಸಂಸಾರಪತಿ ಹೋ ಮನ್ ಸಂಸಾರಪತಿ.
संसारपती भी हो.
नको.
सांग हा, खरंच नाही. संसारपती हो, संसारपती. ते
संसार एक
होय, बरं आहे की.
बसा.
काय म्हणताय? कुंड्री ನೀವು ಕುಂಡ್ರಿ ಕುಂಡ್ರಿ, ನಂದಿಲ್ಲ ಕುಂದ್ರಿ.
निवांत तुम्ही सांगा.
बसा बसा.
ಕುಂದ್ರಿ ಕುಂದ್ರಿ.
ನೀವು ಕೂಡ್ರಿ ಹಳೆ ಮಾವ ನಮ್ಗೇನ.
हो, बसा हो, जावयांना.
ಎಟ್ ಹಳೆದಾರ್ದ ಎಟ್ ವರ್ಚಸ್ ಇರ್ತದಲ್ಲ ಯವ್ವ.
ಇರ್ಲವ.
ನೋಡ್ರಿ, ಹಳೆದಾರ ಅಂದ್ರೆ ಎಟ್ ಇರ್ತದ.
ಅವರು ನಮಗೆ ಕೊಡ್ತಾರ ಒಂದು ಎಳ್ಯಾಕ, ನಾವು ಅವ್ರಿಗೆ ಕೊಡ್ಬೇಕಲ್ಲ.
ಹೌದಲ್ಲ ಮತ್ತ.
कधी आता?
ए, ते काय तोडते?
ಅವ್ರಿದ್ರೆ ನಾವೆಲ್ಲ ಯವ್ವ.
ಮತ್ತ.
अरे, कुंकू सगळं नाकावर आले तिच्या.
चालतं, घे, उद्याच येतो मग.
हा बिलकुल.
कसा फिरतेत बघ त्यांनी, बसते का बघ एक ठिकाणी.
उगा इथंच उशीर झालाय, परत घरी जाऊन स्वयंपाक करायचा उद्या.
ते असं पुसून घेतले का काय माहित.
बरं ಇದು.
पिलू बघू. हा, असं हे केलंय ग.
ಅವನಿಗೆ ಕೇಳಿದ್ರೆ
जाऊ दे की, जाऊ दे.
थोडे आळ मला कुठं ನಡೀತದ ಜರ ಸರ್ವರ್ಗಳು ಎಲ್ಲ ಪ್ರಾಬ್ಲಮ್ ಅವು.
ಮನೆಗೆ ಹೋಗಿಂದ.
ಅದಾದ್ಮ್ಯಾಗ ಮತ್ತು ಎಲ್ಲರೂ ಬಂದಾರ, ಮತ್ತು ಒಬ್ರಿಗೊಬ್ರು ಭೇಟಿ ಆಗಿದ್ರೆ ಖುಷಿ ಆಗ್ತದೆ. ಯಜಮಾನ್ರಿಗೆ ಫೋನ್ ಹಚ್ಚಿದೆ, ಮತ್ತು ಅವರು ಕೂಡ ಸ್ವಲ್ಪ ಗರ್ದಿ ಐತಿ, ಒಂದು 10 ನಿಮಿಷ ಬಿಟ್ಟು ಬರ್ತೀನಿ ಅಂತಂದರು. ಅದಾದ್ಮೇಲೆ ಬಂದರು ನೋಡ್ರಿ ಫ್ರೆಂಡ್ಸ, ಎಲ್ಲರ ಜೊತೆಗೆ ಕೂತು ಮಾತಾಡಿದ್ವಿ. ತುಂಬಾ ಎಂಟರ್ಟೈನ್ಮೆಂಟ್ ಆಯ್ತು ಅಂತಲೇ ಹೇಳ್ಬೋದು ಫ್ರೆಂಡ್ಸ. ಇವತ್ತೊಂದು ದಿನ ಇರ್ರಿ ಇರ್ರಿ ಅಂತಂದೆ, ಬಟ್ ನಾಳೆಗೆ ಮತ್ತು ಅವರ ಕಡೆ ಇಲ್ಲ ಬೇರೆ ಕಡೆ ಹೋಗೋದೈತಿ, ಮತ್ತು ಕೆಲ್ಸಗಳು ಅದಾವ ಅಂತ ಹೇಳಕತ್ತಿದ್ರು. ಇವತ್ತಿದ್ರಂಕರು ಫುಲ್ ಖುಷಿ ಅಂತ ಅನಿಸ್ತಿತ್ತು. ಏನೇ ಹೇಳ್ರಿ ನೀವು, ಅಣ್ಣ ತಮ್ಮಂದ್ರು ಅಕ್ಕ ತಂಗಿರಾಗಲಕ್ಕ ಮದುವೆಕಿನ ಮುಂಚೆಕ ಇರುವಂಥ ಒಂದು ಬಾಂಧವ್ಯ ಆಗಿರ್ಬೋದು, ಆ ಒಂದು ಕ್ಲೋಸ್ನೆಸ್ ಅಷ್ಟು ಇದು ಈಗ ಅನ್ಸಲ್ಲ. ನಮ್ಮ ನಮ್ಮ ಸಂಸಾರ ಜಂಜಾಟದೊಳಗೆ ನಾವು ಬಿದ್ದು ಬಿಡ್ತೀವಿ. ಯಾವಾಗ ಈ ಥರ ಫ್ರೀ ಟೈಮ್ ಸಿಗುತ್ತೆ ನೋಡ್ರಿ ಫ್ರೆಂಡ್ಸ. ಕೆಲವು ಸಲ ಈಗ ಯಜಮಾನ್ರು ಹಾಕದೇ ಇಬ್ರು ಅದಾರ ಫ್ರೆಂಡ್ಸ್, ಅವ್ರಿಗೂ ಬರೋಕ್ಕಾಗಲ್ಲ. ಯಜಮಾನ್ರಂತೂ ನೋಡ್ತೀರಿ ನೀವು, ಮನ್ಯಾಗ ಮನೆ ಕೆಲಸನೇ ಮಾಡೋಕೆ ಟೈಮ್ ಸಿಗಲ್ಲ ಅಂತ ಹೇಳ್ತಿರ್ತಾರೆ ಅವರು. ಲಾಕ್ಡೌನ್ಕಿಂತ ಮುಂಚೆಕೆಲ್ಲ ಹೋಗೋರು ಬರೋರು ಫ್ರೆಂಡ್ಸ. ಲಾಕ್ಡೌನ್ದಾಗ ಸಂಚಾರಿ ಬಂದಿ ಆದ್ಮ್ಯಾಗ ಅದೇನು ಪದ್ಧತಿ ತಪ್ಪಿತು ನೋಡ್ರಿ. ಅದಾಗಿಂದ ಅವ್ರಿಗೂ ಕೂಡ ಹೋಗೋದು ಬರೋದು ಆಗೋದೇನೇ ಇಲ್ಲ ನೋಡ್ರಿ.
आवाज लागले.
ಹಾಂ ಹಾಂ ಬರ್.
ಹಂಗೆ ಇಟ್ಟು ಬಿಡ ಅಯ್ಯೋ. ಟೈಮ್ ಟೈಮ್ ಆಗ್ಯದ.
ನಾ ಉಟ್ಕೊಂಡು ಹೋಗಿ, ಊರಿಗೆ ಹೋಗಾಗ ಉಟ್ಕೊಂಡು ಹೋಗು.
ಆ ಊರಿಗೆ ಉಟ್ಕೊಂಡಕ್ಕಿನಿ, ಟೈಮ್ ಆಗ್ಯದ ಬಿಡು.
ನಿಂದ್ರ ಇನ್ನೊಂದು ರೀಲ್ ಆಗುತ್ತ ಅದ್ರಾಗ.
ಈಗ ಅದನ್ನ ಯಾಕೆ ಕಿತ್ಕೊಂತ ಕೂತ ಗಾಡಿ ಬಂದ.
ए
ಇಲ್ಲ ಜಯ, ನೇಸುನ ನೇಸುನ ಪಾಠ
निंदरतानंत. हा हा, ठीक आहे.
गुड्डू, ए गुड्डू,
ಉಡ ಅಂತದೈತಿ, ಉಡುದದವ.
ಆಯ್ತು ಆಯ್ತು, ಯಾಕಂದ್ರೆ
ओमा.
ए गट्ट्या, इकडे बा.
घालते थांब विराज जरा. ए विरा गए ये विशू सँडल घाल ये.
ಮಮ್ಮ.
बाय. ए चल का.
ए ते ये ग.
ए हटो रे, साइड को हटो मेरे को नहीं देखने का, हटो.
तुला ब्लाऊज. सोड ग बाई, हळदी कुंकू लावून सोड की.
घाल. थांब थांब, घालतो थांब.
ಈಗ ಬಿಡಲ್ಲ.
यप्पा. चल डार्लिंग, जाऊ का?
रडव पिल्या. पिल्ले तुझ्यापेक्षा मोठं आहे ते.
होय होय, जाऊ का मला तुला मी?
हा भैया.
प्लास्टिक आहे ही.
बोल ग स्नेहा मामाला.
रा म्हणल्यावर काय ना मी काय करू?
या म्हणत असते.
जा म्हणल्यावर कसं काय?
गडबड झाली की गडबड.
परत येतो का आम्ही?
परत येत नाही आम्ही.
ए तुम्ही ते रिक्षावाला त्याला आवाज त्याला सांग जरा.
मारले. काढलं.
अजून फोटो असले तर पाठवा.
बरं, पाठवते. ಇವತ್ತಂತೂ ಇದ್ರೆ ಭಾಳ ಚಂದ ಅಂತ ಅನಿಸ್ತಿತ್ತು ನೋಡ್ರಿ. ಎಲ್ಲರಿಗೂ ಒಂದು ನಿವಾಂತ ಟೈಮ್ ಸಿಗ್ತಿತ್ತು. ಏನಾದರೂ ಮತ್ತೆ ಮಾಡ್ತೀನಿ, ಇಲ್ಲೇ ಊಟ ಮಾಡ್ಕೊಂಡು ಆಯ್ತಲ್ಲ, ರಾತ್ರಿ ಒಂದು ನೈಟ್ ವಸ್ತಿ ಹೋಗೋದಷ್ಟೇ ಅಂತ ಅನ್ನಕತ್ತಿದ್ದೆ. ಬಟ್ ಇಲ್ಲ, ಬೇರೆ ಕೆಲಸ ಐತೆ ಅಂತೇಳಿ ಕೊನೆಗೂ ಅವರು ರೆಡಿಯಾಗೇನೆ ನಿಂತರು ನೋಡ್ರಿ. ಬಾಯ್ ಬಾಯ್ ಬಾಯ್.
स्नेहा बाय.
ಏ ಸ್ನೇಹ, ಮಾಮಲ್ಲ ಬಾಯ್ ಕರ್ ಪಿಲ್ಯ.
घरी ये तिकडं आली तर.
येते ग तुला सर, तुझ्यासारखंच होते मला पण.
अरे अरे देवा.
मला यायला जमत नाही.
जाऊ का बाळा?
हां, बाय कर मामाला.
ए बाळा, रडतो कशाला बाळा?
कष्ट नको घेऊ बाळा तू, इथं. मी आहे ना तुझ्यासोबत.
ಅರೆ ಬೂಟು ಮುಳು ಅಲ್ಲಿ ಹಾಕಂತ ಹೋದ್ರ.
ಇರು ಇರಕ್ಕೂ ತಯಾರಿಲ್ಲ, ಲಗುಟು ಬಂದಿಲ್ಲ, ಹಿಂಗೆ ಬಂದು ಹಿಂಗೆ ಹೊಂಟಾರ ನೋಡ್ರಿ ಹೊಸರು.
ए वाव तो चल ये पटकन.
ಚಲೋ.
ए इकडे गट्ट्या.
गट्ट्या बिट्ट्या सगळं जात नाही वाटते ना?
हा.
सगळं जात नाही.
सहा जण जातात की.
ओव्हरलोड होते.
सहा जण जाते बाळा इथे.
पाच.
ಬರ್ರಿ.
जाऊ का?
ಬಾಯ್.
बाय, येते परत हा.
ಹಾಂ, ಮಳಿ ಒಂದು ಚಾಲು ಆಗ್ಬಿಟ್ಟೈತೆ ನೋಡ್ರಿ ಫ್ರೆಂಡ್ಸ್.
बसायला.
ಬಾಯ್.
किती लोक आहे आपण?
सहा जण आपण बाळा.
ಹಾಂ.
मगाशी पण आलतोच की.
ಸರಿ.
शिवा, तू जा बरं.
बघा.
त्याला विचारा सहा जण कशाला.
ಇಡಿಸಲ್ ಬಹುತೇಕ.
अरे मगाशी पण आलो ना आपण.
ಆತದಪ್ಪಿ. ಆತೆ येते येते बसते जागा.
हा, हाय म्हण, चला. चल बाय, पाऊस येईल.
ಬಾಯ್ ಬಾಯ್ ಬಾಯ್.
जा विराजला उचलून घ्या.
ಸಣ್ಣಗ ಮಳಿ ಒಂದು ಚಾಲು ಆಗ್ಬಿಟ್ಟೈತೆ ನೋಡ್ರಿ ಫ್ರೆಂಡ್ಸ. ಇದ್ರೊಳಗೆ ಅಡ್ಜಸ್ಟ್ ಆಗಿ ಹೋಗ್ಬೇಕು ನೋಡ್ರಿ ಸದ್ಯಕ್ಕೆ. ಯವ್ವ, ತೊಯ್ಸ್ಕೊಳಕತ್ತ ನನ್ನ ತಮ್ಮ ಜೋರಿನ. ಬಾಯ್ ಯವ್ವ, ಕೂಶ ಬಾಯ್ ಮಾಡ್ತೈತಿ ನೋಡ್ರಿ. ಮಳಿ ಒಂದಿಷ್ಟು ಜೋರಿ ಒಮ್ಮೆ ಚಾಲು ಆಯ್ತು ನೋಡ್ರಿ ಫ್ರೆಂಡ್ಸ್ ಇವತ್ತೇ ಇದು.
ಜಲ್ದಿ ಹೋಗಿದ್ರ ನಮ್ದು ಚಂದ ಆಕೈತಿ ಹೋರಿ.
ಅಯ್ಯ, ನಡ್ಬಾರ್ಕ ಸಿಕ್ಕೊಂತಿದ್ರಿ ಅವ ಜಲ್ದಿ ಹೋದ್ರುನ. ವಾ, ನಿಂದ್ರ ಅಂದ್ರೆ ನಿಂದ್ರಾಕ್ ತಯಾರಿಲ್ರಿ, ಹಂಗೆ ಮಳ್ಯಾಗ ಹೊಂಟಾರ ನೋಡ್ರಿ ಫ್ರೆಂಡ್ಸ. ಜೋರ್ ಐತ್ರಿ ಮಳಿ. ಚಲ ಅವರ್ಲಕ್ಕ ಸಗಳ ಗಬಳ. ಚಾಲು ಮಾಡಿದಿ ಮತ್ತೆ ಹೇಳಾರ್ದ ಹಂಗೆ ಕುಂದ್ರದನು.
हम्म.
ಹ್ಞೂ ಮಮ್ಮಿ, ಚಾಲು ಮಾಡತ್ತೀನಂದ್ರ ಅದೊಂದು ಮತ್ತೆ ಬೇರೆ. ಮಳ್ಯಾಗ ಅತ್ತೆ ಒಂದು 5 ನಿಮಿಷ ನಿಂತಿನಂತಂದ್ರೆ ತಲೆ ಎಲ್ಲ ತೊಯ್ಸ್ಕೊಂಡಂಗಾಗಿ ಒಂಥರ ಆದಂಗೆ ಆಕತ್ ಬಿಟ್ಟೈತ್ರಿ ಫ್ರೆಂಡ್ಸ್. ಒಂಥರ ಹೆಂಗೆ ಹೇಳಕ್ ಬರೋಲ್ಲ ಎಕ್ಸ್ಪ್ಲೇನ್ ಮಾಡಿ. ಸೊ ಇವತ್ತು ಅಣ್ತಮ್ಮರು ಬಂದರು, ಭಾಳ ಖುಷಿ ಆಯಿತು. ನಿಮಗೂ ಕೂಡ ಮತ್ತೊಂದು ಸರಿ ರಕ್ಷಾಬಂಧನ ಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳ್ತೀನಿ ಫ್ರೆಂಡ್ಸ. ಮಸ್ತ್ ಖುಷಿ ಆಯಿತು. ಹೋದ ವರ್ಷನೂ ಕೂಡ ಪಿಲ್ಯಾಗ ಸ್ನೇಹ ನಮ್ಮ ಯಜಮಾನ್ರು ಇಲ್ಲೇ ಕಟ್ಟಿತ್ತಲ್ಲ ರಾಖಿ, ನೆನಪೈತಿ?
हम्म.
ಯಾರ್ದ ಮನೆ ಓಪನಿಂಗ್ ಇತ್ತು ನೋಡು ಅವತ್ತ.
हम्म, आपण शिफ्ट झालता इथं.
ಇಲ್ಲ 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 ಇಲ್ಲ.
शुभम काकांचं होतं.
ಹಾಂ, ಅದೇ ಯಾರ್ದಾರ ಇತ್ತು. ರಕ್ಷಾಬಂಧನ ಹಬ್ಬ ಇತ್ರಿ. ಅವಾಗ ಏನೈತಿ, ಇಲ್ಲೇ ರಾಖಿ ಕಟ್ಕೊಂಡು ಮತ್ತು ಶ್ರಾವಣ ಮುಗಿದ ಮ್ಯಾಗ ಬಂದೀವಿ ನಾವು ಗಣಪತಿ ಟೈಮಿಗೆ.
ಓಕೆ, ನಮಗೂ ಖುಷಿ ಆಯ್ತು, ನಿಮ್ಗೂ ವಿಡಿಯೋದ ನೋಡಿ ಖುಷಿ ಆಗಿರ್ಬೋದು.
ಸೆಪ್ಟೆಂಬರ್.
September July
ಯಾರ್ಯಾರೆಲ್ಲ ಅಕ್ಕ ತಂಗಿಯರು ಅಣ್ಣ ತಮ್ಮರಿಗೆ ರಾಖಿ ಕಟ್ಟಿರಿ, ನಿಮ್ಗೆ ಏನೇನೆಲ್ಲ ಗಿಫ್ಟ್ಗಳು ಬಂದವ ನನಗೂ ಕಮೆಂಟ್ ಮಾಡಿ ಹೇಳ್ರಿ.
September 15.
ನಮಗೂ ಇದು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಆ ಥರದ ಗಿಫ್ಟ್ ಬಂದು ಅಂತಾನೆ ಹೇಳ್ಬೋದು. ಆ ಗಿಫ್ಟ್ ಹೆಚ್ಚಿಂದಲ್ಲ, ಅವ್ರು ಬಂದಿದ್ದು ಸವಿತಾನು ಇಲ್ಲದಳಪ್ಪ ಅಂತೇಳಿ ಬರೀ ಹೆಸ್ರಿಗಲ್ದೇನೆ ಅವರೂ ಯಾವಾಗಲೂ ಗಣು ನಮ್ಮ ಅಣ್ಣ ಹೇಳ್ತಿರ್ತಾರ, ಜಯನ್ ಕೂಡ ನೀನು ಒಬ್ಬಾಕಿವ, ನೀವಿಬ್ರು ಇಲ್ಲೇ ಜೋಡ್ ಹಾಕಿರಿ, ಅವಕ್ಕಿನ ಬಲ್ ಬಂದ್ರೆ ನಿನ್ ಬಲ್ ಬರ್ತೀವಿ, ಒಬ್ರು ಬಲ್ಲಕ್ ಬಂದ್ರೆ ಇಬ್ರು ಬೆಟ್ಟ ಆಗ್ಬೋದು ಅಂತೇಳಿ. ಹಂಗಾಗಿ ಬರೀ ಮಾತಿಗೆ ಅನ್ನೋದಕ್ಕಿಂತ ಅದನ್ನ ಆ ಥರ ಪಾಲಿಸಿದ್ರು. ಭಾಳ ಅಂದ್ರೆ ಭಾಳ ಖುಷಿನೂ ಆಯಿತು. ಸೊ ಇಬ್ರು ಸೇರ್ಕೊಂಡು ಜಯ ಮತ್ತೆ ನಾನು ಸೇರ್ಕೊಂಡು ರಾಖಿ ಕಟ್ಟಿದ್ವಿ. ಸೇಮ್ ಜಯಗನು ಕೂಡ ಏನು ಗಿಫ್ಟ್ ಕೊಟ್ಟರು ನನಗೂ ಅದೇ ಗಿಫ್ಟ್ ಕೊಟ್ಟರು. ಮನ್ಸಿನೊಳಗೆ ಇಬ್ರಿಗೇನು ಒಬ್ಬಾಕಿ ಹೆಚ್ಚ ಒಬ್ಬಾಕಿ ಕಮ್ಮಿ ಇಲ್ಲ ಅಂತೇಳಿ ಕಲ್ಮಶ ಇಲ್ಲಾರ್ದನೆ ಇಬ್ಬರು ಒಂದೇ ಸರಿ ನೋಡ್ಕೊಂಡ್ರು. ಅದಕ್ಕೆ ಅವರಿಗೆ ವಿಡಿಯೋ ಮುಖಾಂತರ thanks ಹೇಳ್ತೀನಿ. ಅವರು ನೋಡ್ತಿರ್ತಾರಂತ ಅನ್ಕೋತೀನಿ, ಯಾಕಂದ್ರೆ ಅವ್ರು ಬಂದಿದ್ದ ವಿಡಿಯೋ ಅಂತ ಅವ್ರಿಗೆ ಕ್ಯೂರಿಯಾಸಿಟಿ ಇರ್ತೈತಿ, ನೋಡ್ತಿರ್ತಾರ. ಸಾಕ್ರಿ ಇಷ್ಟೇ, ಮತ್ತೆ ಏನು ಹೆಚ್ಚಿಂದ ಏನೂ ಇಲ್ಲ. ನಾನು ಅನ್ಕೊಂಡಿದ್ಕಿನ್ನ ಹೆಚ್ಚಿಗೆ ಖುಷಿ ಆಯಿತು ನಿಜವಾಗ್ಲೂ ಕೂಡ. ಯಾರೇ ಆಗಲ್ಲಕ್ಕ ಅಣ್ಣ ತಮ್ಮರು ಚಲೋ ಇರ್ಲ ಅಂತನೇ ಬಗ್ಸ್ತಾರ. ನಾನು ಅಷ್ಟೇ, ಎಲ್ಲರೂ ನನ್ನ ಪ್ರೀತಿಯ ಅಣ್ಣ ತಮ್ಮಂದಿರಿಗೆ, ನನ್ನ ಅಣ್ಣ ತಮ್ಮಂದಿರಿಗೆ, ಎಲ್ಲರೂ ನನ್ನವರೇ, ಎಲ್ಲರೂ ನನ್ನ ಅಣ್ಣ ತಮ್ಮರೇ. ಎಲ್ಲರಿಗೂ ದೇವರ ಆಶೀರ್ವಾದ ಇರಲಿ, ರಾಯರ ಆಶೀರ್ವಾದ ಇರಲಿ, ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರಲಿ ಅಂತೇಳಿ ಕೇಳ್ಕೊತೀನಿ. ನಮ್ಮ ಅಣ್ಣ ತಮ್ಮರು ಸೇರಿ ನನಗೆ ಅಮೌಂಟ್ ಕೊಟ್ಟಿದಾರ ನೋಡ್ರಿ, ಅಮೌಂಟ್ ಕೊಟ್ಟಿದಾರ. ಮತ್ತೆ ಚಾಕ್ಲೇಟ್ ಡಬ್ಬಿಗಳು ಬಂದವು, ದೊಡ್ಡ ದೊಡ್ಡ ಡಬ್ಬಿಗಳು ಬಂದವು. ನನ್ನ ಮಕ್ಳು ನನ್ನ ನಿಲ್ಲಿಗೆ ಅಂತೇಳಿ ಅನ್ನಕತ್ತಾರ. ಸೊ ಬೆಳಗ್ಗೆನೂ ಸ್ನೇಹಾಗ ಚಾಕ್ಲೇಟನೇ ಬಂದೈತಿ.
सगळं संपलं पण ते.
ಈ ಎಕಡೆ ಮುಸ್ತೀರಿ, ಎಕಡೆ ತೆಗಿತೀರಿ ನೀವು?
तिथं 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 तिथं.
ಒಂದ್ 10 ಸರಿ ತೆಗ್ದಾರ್ರಿ ಡಬ್ಬಿನ, ಒಂದ್ 10 ಸರಿ ಪ್ಯಾಕ್ ಮಾಡ್ಯಾರ ನೋಡಿ ಚಾಕ್ಲೇಟ್ ಎಲ್ಲ. ಆತ.
हम्म.
Thank you ಅಣ್ಣ, thank you ತಮ್ಮ. ಮಸ್ತ್ ಅದ ನೋಡ್ರಿ ಫ್ರೆಂಡ್ಸ ಸಿಹಿ. ಈ ಸಿಹಿ ಯಾವತ್ತೂ ಇದೇ ಥರನೇ ಇರಲಿ ಅಂತೇಳಿ ಹೇಳ್ತೀನಿ.
ಇದು ನಂದು, ಇದು ನಿಂದು.
ಈ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸ್ವಲ್ಪ ಪಾವ್ ಬಜ್ಜಿದೇ ಇತ್ತು, ಕೊಟ್ಟು ಕಳ್ಸಿದ್ನೆ. ಮತ್ತು ಇನ್ನೊಂದು ಸ್ವಲ್ಪ ಐತೆ ನಮಗೂ. ಒಂದು ಡಜನ್ ಪಾವ್ ತೊಗೊಂಬ ಅಂತ ಹೇಳ್ಬೇಕು, ಪಾವ್ ಖಾಲಿ ಆಗ್ಯಾವ.
ಇಲ್ಲೇ ಬರ್ದಾರ ಮಮ್ಮಿ, ನೋಡ ಇಲ್ಲಿ 5 ಬರ್ದಾರ ಮತ್ತೆ ಸ್ಟಾರ್ ಹೆಸರು ಬರ್ದಾರ.
5 ಸ್ಟಾರ್. ಆತ್ರಿ ಸದ್ಯಕ್ಕೆ ಇವ್ರಿಗೆ ಒಮ್ಮೆಲೆ ಚಾಕ್ಲೇಟ್ ಕೊಡಲ್ಲ, ಇದನ್ನ ಸೈಡಿಗೆ ಎತ್ತಿಡ್ತೀನಿ ನಾನು. ಹಂಗೆ ಕುಲ್ಲ ಇಟ್ನೆ ಅಂದ್ರೆ
ನಾವು ತಿನ್ನಲ್ಲ, ನಾ ತಿನ್ನಲ್ಲ.
ಒಟ್ಟ ತಿನ್ನಲಿಲ್ಲ,
ಬ್ರಷ್ ಮಾಡಿ ನಾಳೆ ತಿಂತೀನಿ.
ನೀ ತಿನ್ನಲ್ಲ ಅಂದಿಲ್ಲ,
ನಾಳೆ ತಿಂತೀನಿ ನನ್ನ ಬ್ರಷ್ ಮಾಡಿ.
ನಾಳೆ ತಿಂತೀನಂದಿ. ಅದನ್ನ ಯಾಕೆ ಹಂಗತೆ ಮಾಡ್ತೀವಿ? ಒಳ್ಳೆ ಮಳ್ಳಿ ಒಳ್ಳೆ ಮಳ್ಳಿ ಬಿಡು ಅದನ್ನ.
ಮಗೆಲ್ಲ ಖಾಲಿ ಐತೆ.
ಓಕೆ, ಈ ಬ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಬ್ಲಾಗ್ ಒಂದಿಗೆ ಸಿಗೋಣ. ಎಲ್ಲರಿಗೂ ಬಾಯ್.